ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನಿವತ್ತು ನವದುರ್ಗೆಯ ನಾಲ್ಕನೇ ದಿನ ದುರ್ಗೆಯು ಕುಷ್ಮಾಂಡ ರೂಪದಲ್ಲಿ ಪೂಜೆಯನ್ನು ಸ್ವೀಕರಿಸ್ತಾಳಲ್ಲ, ಆ ಒಂದು ಕುಷ್ಮಾಂಡ ದೇವಿಯ ಕುರಿತು ಸ್ವಲ್ಪ ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. ಹಾಗಾದರೆ ಕುಷ್ಮಾಂಡ ದೇವಿ ಅಂತಂದ್ರೇ ಆದಿಶಕ್ತಿ ಅಂತಲೂ ಕೂಡ ಕರೀತಾರೆ. ಯಾಕಂತಂದರೆ ಇಡೀ ಬ್ರಹ್ಮಾಂಡವನ್ನೇ ಸೃಷ್ಟಿ ಮಾಡಿದವಳು ಈ ಒಂದು ತಾಯಿ ಅಂತ ಹೇಳ್ತಾರೆ. ಹಾಗಾಗಿ ಕುಷ್ಮಾಂಡ ದೇವಿಯು ದುರ್ಗೆಯ ಒಂದು ಬಹಳ ಶಕ್ತಿಶಾಲಿಯಾದ ಒಂದು ಅವತಾರ ಅಂತಲೂ ಕೂಡ ಹೇಳ್ಬೋದು. ಹಾಗಾದರೆ ಕುಷ್ಮಾಂಡ ದೇವಿಯನ್ನು ನಾವು ನಾಲ್ಕನೇ ದಿನ ಆರಾಧನೆಯನ್ನು ಮಾಡ್ತೀವಿ. ಹಾಗೆ ಆ ದಿನ ನಾವು ಧರಿಸಬೇಕಾದ ಬಣ್ಣ ಯಾವುದು ಅಂತಂದರೆ ಕೇಸರಿ ಬಣ್ಣ ಅಂತಂದು ಹೇಳ್ಬೋದು, ಆರೆಂಜ್ ಅಂತಲೇ ಹೇಳ್ತಾರಲ್ಲ, ಆ ಒಂದು ಬಣ್ಣದ ಬಟ್ಟೆಗಳನ್ನು ಧರಿಸಿ ಆ ಒಂದು ತಾಯಿಯನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವಾಗ ಈ ಒಂದು ಮಂತ್ರವನ್ನು ಹೇಳುತ್ತಾ ಪೂಜೆಯನ್ನು ಮಾಡಿದರೆ ಆ ಒಂದು ತಾಯಿಯ ಅನುಗ್ರಹದಿಂದ ನಮ್ಮ ಒಂದು ಕಷ್ಟಗಳು ಕಳೀತವೆ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವುದು ಆ ಮಂತ್ರ ಅಂತ ನೋಡೋದಾದರೆ, ಈ ಒಂದು ಮಂತ್ರವನ್ನು ಪಠಿಸೋದಕ್ಕಿಂತ ಮೊದಲು ಓಂ ಕುಷ್ಮಾಂಡ ದೇವಿಯೇ ನಮೋ ನಮಾಮಿ ಅಂತ ಹೇಳಿ ಈ ಒಂದು ಮಂತ್ರವನ್ನು ಪ್ರಾರಂಭ ಮಾಡಬೇಕು. ಸುರಾ ಸಂಪೂರ್ಣಂ ಕಲಶಂ ರುಧಿರಾಪ್ಲುತಮೇವ ಚ ದದಾನ ಹಸ್ತ ಪದ್ಮಾಭ್ಯಂ ಕುಷ್ಮಾಂಡ ಶುಭದಾಸ್ತು ಮೇಂ. ಈ ರೀತಿಯಾಗಿ ಈ ಒಂದು ಮಂತ್ರವನ್ನು 9 ಸಾರಿ ಆದರೂ ಪಠಿಸ್ಬೋದು. ಹಾಗೆ ಇದಕ್ಕೆ ಒಂದು ಸರಳವಾದ ಇನ್ನೊಂದು ಕುಷ್ಮಾಂಡ ಸಪ್ತಶತಿ ಮಂತ್ರ, ಯಾ ದೇವಿ ಸರ್ವಭೂತೇಷು ಮಾಂ ಕುಷ್ಮಾಂಡ ರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ. ಸೊ ಇದು ಕೂಡ ಸರಳವಾದ ಒಂದು ಮಂತ್ರ ಆಗೈತಿ. ಹಾಗೆ ಈ ಎರಡೂ ಮಂತ್ರನೂ ಕೂಡ ನಮಗೆ ಹೇಳೋದಕ್ಕಾಗಲ್ಲ ಅನ್ನೋರು ಶ್ರದ್ಧಾ ಭಕ್ತಿಯಿಂದ ಕೇವಲ ಓಂ ಕುಷ್ಮಾಂಡ ದೇವೇ ನಮೋ ನಮಃ ಅಂತ ಹೀಗೆ ಸರಳವಾಗಿ ಪಠಿಸೋದ್ರಿಂದನೂ ಕೂಡ ಆ ಒಂದು ತಾಯಿಯ ಒಂದು ಅನುಗ್ರಹ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಮುಖ್ಯವಾಗಿರೋದು ಶ್ರದ್ಧಾ ಭಕ್ತಿ ಅಷ್ಟೇ ಅಲ್ವಾ ಪೂಜೆಗೆ. Okay, thank you.